Welcome to SiddhashreeGK channel. So ಹಿಂದಿನ ಒಂದು ತರಗತಿಯಲ್ಲಿ ನಾವು 2020ರ ಪೇಪರ್ 2ನಲ್ಲಿ ಬರುವ ಸೈಕಾಲಜಿಯ ಅರ್ಧ ಭಾಗವನ್ನು ನೋಡಿದ್ದೇವೆ. ಈ ಒಂದು ದಿನ ಅದರ ಮುಂದುವರೆದ ಭಾಗವನ್ನು ನೋಡೋಣ. ಮತ್ತು ಯಾರೆಲ್ಲ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈಗ 71ಲಿಂದ ಸ್ಟಾರ್ಟ್ ಮಾಡೋಣ. ಕಲಿಕಾ ನ್ಯೂನತೆ ಹೊಂದಿರುವ ಮಕ್ಕಳು ಭಾಷೆಗೆ ಸಂಬಂಧಿಸಿದಂತೆ ಈ ಅಂಶದ ಬಗ್ಗೆ ಹೆಚ್ಚೇನು ಸಮಸ್ಯೆ ಹೊಂದಿರುವುದಿಲ್ಲ. ಅಂದರೆ ಈಗ ಒಂದು ಕಲಿಕಾ ನ್ಯೂನತೆ ಹೊಂದಿರುವ ಮಕ್ಕಳು ಒಂದು ಕ್ಲಾಸ್ನಲ್ಲಿ ಇರ್ತಾರೆ. ಸೊ ಅದರಲ್ಲಿ ಇದಕ್ಕೆ ಇಲ್ಲಿ ಯಾವುದಕ್ಕೆ ರಿಲೇಟೆಡ್ ಕೊಟ್ಟಿದ್ದಾರ? ಭಾಷೆಗೆ ಸಂಬಂಧಿಸಿದಂತೆ ಕೊಟ್ಟರು. ಅಂದರೆ ಅದು ಎದರಲ್ಲಿ ನ್ಯೂನತೆ ಹೊಂದಿರ್ತಾರೆ ಅವರು? ಭಾಷೆಯಲ್ಲಿ ನ್ಯೂನತೆ ಹೊಂದಿರ್ತಾರೆ. ಸೊ ಹಾಗಾದರೆ ಈ ಒಂದು ಕೊಟ್ಟಿರುವ ನಾಲ್ಕು ಅಂಶಗಳಲ್ಲಿ ಇದಕ್ಕೆ ಹೆಚ್ಚು ಸಮಸ್ಯೆ ಹೊಂದಿರುವುದಿಲ್ಲ ಅಂತ ಹೇಳ್ಯಾರ. ಸೊ ಯಾವುದ್ರದ್ದು ಬಗ್ಗೆ ಅಂದರೆ ವಾಕ್ಯದ ರಚನೆ, ಪದಗಳ ಅರ್ಥದ ಗ್ರಹಿಕೆ, ವ್ಯಾಕರಣದ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಧ್ವನಿಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಉಚ್ಚಾರಣೆಗೆ ಸಂಬಂಧಿಸಿದ ವಿಷಯಗಳು ಅಂತ ಕೊಟ್ಟಾರೆ. ಸೊ ಯಾವೊಂದು ಅಂಶಕ್ಕೆ ಇಲ್ಲಿ ಹೆಚ್ಚೇನು ಸಮಸ್ಯೆ ಹೊಂದಿರೋದಿಲ್ಲ ಅಂತಂದರೆ, ಇಲ್ಲಿ ಅವರು ವಾಕ್ಯದ ರಚನೆಯಲ್ಲಿ ಕೆಲವೊಂದು ಸಾಮಾನ್ಯ ಮಕ್ಕಳೇ ಸಹ ವಾಕ್ಯದ ರಚನೆಯಲ್ಲಿ ಸಮಸ್ಯೆ ಹೊಂದಿರ್ತಾರೆ. ಮತ್ತು ಪದದ ಅರ್ಥದ ಗ್ರಹಿಕೆ ಕೂಡ ಕೆಲವೊಬ್ಬರಿಗೆ ಪದಗಳ ಅರ್ಥ ಗೊತ್ತಿರಂಗಿಲ್ಲ. ಮತ್ತು ವ್ಯಾಕರಣದ ನಿಯಮಗಳು ಸಹ ಕೆಲವೊಬ್ರಿಗೆ ಗೊತ್ತೇ ಇರಂಗಿಲ್ಲ. ಇವೆಲ್ಲ ನ್ಯೂನತೆ ಇರ್ತವೆ. ಬಟ್ ಧ್ವನಿಶಾಸ್ತ್ರ ಉಚ್ಚಾರಣೆಗೆ ಸಂಬಂಧಿಸಿದ ಇದೇನು ಅಷ್ಟೇನು ದೊಡ್ಡ ಸಮಸ್ಯೆ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಆಪ್ಷನ್ಸ್ ಬಂದುಬಿಟ್ಟು ಫೋರ್ತ್ ಒನ್, ಅಂದರೆ ಧ್ವನಿಶಾಸ್ತ್ರಕ್ಕೆ ಸಂಬಂಧಿಸಿದ ಅಥವಾ ಉಚ್ಚಾರಣೆಗೆ ಸಂಬಂಧಿಸಿದ ವಿಷಯಗಳು ಹೆಚ್ಚೇನು ಸಮಸ್ಯೆ ಹೊಂದಿರೋದಿಲ್ಲ. ಈ ಒಂದು ಕಲಿಕಾ ನ್ಯೂನತೆ ಮೇಲೆ ಕಂಪಲ್ಸರಿ ಎಕ್ಸಾಮ್ನಲ್ಲಿ ಕ್ವಶನ್ಸ್ ಬರ್ತಾವೆ. ಸೊ ನೆಕ್ಸ್ಟ್ ಬಂದುಬಿಟ್ಟು 72, ರಚನಾತ್ಮಕ ತರಬೇತಿ ಕೋಣೆಗಳಲ್ಲಿ ನೂತನ ಸಂಜ್ಞಾತ್ಮಕ ಸಂರಚನೆಗಳು ಆವಿರ್ಭವಿಸುವುದರ ಮೂಲಕ ಆಗುವ ಪರಿವರ್ತನೆಯ ಪರಿಣಾಮ ರಚನಾತ್ಮಕ ತರಗತಿಯಲ್ಲಿ ಅಂತ ಕೊಟ್ಟಾರ. ಸೊ ಈ ರಚನಾತ್ಮಕ ತರಗತಿ ಅಂತಂದರೆ ಹೊಸ ಜ್ಞಾನವನ್ನು ಸೇರಿಸಿಕೊಳ್ಳುವ ಪ್ರಕ್ರಿಯೆ. ಅಂದರೆ ಜ್ಞಾನದಲ್ಲಿ ಹೊಸ ಜ್ಞಾನವನ್ನು ಸೇರಿಸಿಕೊಳ್ಳುವ ಪ್ರಕ್ರಿಯೆಗೆ ಏನಂತ ಕರಿತೀವಿ ಅಂದರೆ ರಚನಾತ್ಮಕ ತರಗತಿ ಅಂತ ಕರಿತೀವಿ. ಅಂದರೆ ಇಲ್ಲಿ ಇರುವ ಜ್ಞಾನಕ್ಕೆ ಹೆಚ್ಚಿನ ರಚನಾತ್ಮಕ ಅಂದರೆ ಹೆಚ್ಚಿನ ನವೀನತೆಯನ್ನು ಹೊಂದಿರುವ ವಿದ್ಯಾರ್ಥಿಗಳಂತಲೇ ಹೇಳ್ಬೋದು. ಸೊ ಇಲ್ಲಿ ಯಾವುದ್ರ ಮೂಲಕ ಪರಿಣಾಮ ಹೆಚ್ಚಿನ ಹೊಂದದ ಅಂತಂದರೆ ನೂತನ ಅರ್ಥಗ್ರಹಿಕೆ ಸೃಷ್ಟಿ, ನೂತನ ಮಾಹಿತಿಯ ಸಂಗ್ರಹಣೆ, ಜ್ಞಾನಾರ್ಜನೆ, ಜ್ಞಾನದ ಪುನರುತ್ಪಾದನೆ. ಅಂದರೆ ಈಗ ಒಂದು ವಿದ್ಯಾರ್ಥಿ ತನ್ನಲ್ಲಿರುವ ಜ್ಞಾನವನ್ನು ಹೆಚ್ಚಿನ ರೀತಿಯಲ್ಲಿ ಪರಿಣಾಮಗೊಳಿಸ್ಬೇಕಿತ್ತಂದರೆ ಇಲ್ಲಿ ಆಪ್ಷನ್ಸ್ ಏನು? ನೂತನ ಅರ್ಥಗ್ರಹಿಕೆ ಸೃಷ್ಟಿ ಮಾಡಬೇಕಾ, ಅಥವಾ ಇರುವ ಅಂದರೆ ನೂತನ ಮಾಹಿತಿ ಕಲೆಕ್ಟ್ ಮಾಡಬೇಕಾ, ಅಥವಾ ಜ್ಞಾನವನ್ನೇ ಹೆಚ್ಚಿಸ್ಕೊಳ್ಬೇಕಾ, ಅಥವಾ ಜ್ಞಾನವನ್ನೇ ಪುನಃ ಮತ್ತೆ ಮತ್ತೆ ಉತ್ಪಾದನೆ ಮಾಡಬೇಕಾ? ಸೊ ಇವು 2, 3 ಮತ್ತು 4 ಆಗೋಂಗಿಲ್ಲ. ಸೊ ಹಾಗಾಗಿ ಇಲ್ಲಿ ಏನಾಗ್ತದೆ ಅಂತಂದರೆ ಆಪ್ಷನ್ಸ್ ನಂಬರ್ ಫೋರ್ತ್ ಒನ್, ಅಂದರೆ ಇಲ್ಲಿ ನೂತನ ಸೃಷ್ಟಿ, ಏನಾರ ಹೊಸದನ್ನು ಅವ ಏನು ಮಾಡಬೇಕು, ಸೃಷ್ಟಿ ಮಾಡಿದಾಗ ಮಾತ್ರ ಇದು ಒಂದು ರಚನಾತ್ಮಕ ತರಗತಿ ಅಂತ ಅನ್ಸ್ಕೊಳ್ತದೆ.
ನೆಕ್ಸ್ಟ್ ಬಂದುಬಿಟ್ಟು 73, ವೈಗೋಟ್ಸ್ಕಿ ಸಂಜ್ಞಾತ್ಮಕ ತತ್ವದ ಪ್ರಕಾರ ವಿಕಸನವು ಈ ಅಂಶದ ಪರಿವರ್ತನೆಯ ಮೂಲಕ ಉಂಟಾಗುತ್ತದೆ. ಸೊ ಎಕ್ಸಾಮ್ನಲ್ಲಿ ವೈಗೋಟ್ಸ್ಕಿ ಅವ್ರ ಮೇಲೂ ಸಹ 2 ಅಥವಾ 3 ಮಾರ್ಕ್ಸಿಂದ ಕೇಳ್ತಾರೆ. ಸೊ ಇಲ್ಲಿ ವೈಗೋಟ್ಸ್ಕಿ ಸಂಜ್ಞಾತ್ಮಕ ತತ್ವದ ಪ್ರಕಾರ ವಿಕಾಸವು ಇದ್ರ ಮೂಲಕ ಉಂಟಾಗ್ತದಂತಲೇ ಹೇಳಿದ್ದಾರೆ. ಅಂದರೆ ಈ ವೈಗೋಟ್ಸ್ಕಿ ಅಂತ ಬಂದಾಗ ನಮಗೇನು ಅರ್ಥ ಆಗಬೇಕಂದ್ರೆ ಇಲ್ಲಿ ಸಾಮಾಜಿಕ ಅಂದರೆ ಸಾಮಾಜಿಕ ಪ್ರಕ್ರಿಯೆ ಮತ್ತು ಜ್ಞಾನ ರಚಿಸಲಾಗುತ್ತದೆ ಅಂತ ಹೇಳ್ತಾರೆ. ಯಾಕಂತಂದರೆ ಈಗ ನಾವು ಒಬ್ಬರೇ ಇರದೆ ಸಮಾಜದಲ್ಲಿ ಇನ್ನೊಬ್ಬರ ಜೋಡಣೆ ಏನಂತಾರೆ ಬಾಂಧವ್ಯವನ್ನು ಹೆಚ್ಚಿಸ್ಕೊಳ್ಬೇಕಾಗ್ತದಲ್ಲ. ಸೊ ಇದು ನಾವು ಎಲ್ಲ ಪರಿಸರ, ಅನುವಂಶತೆ ಇವೆಲ್ಲವೂ ಸಹ ಇಲ್ಲಿ ಬರ್ತಾವಂತ ಹೇಳ್ಬೋದು. ಸೊ ಇಲ್ಲಿ ಅವ್ರು ಏನು ಹೇಳ್ತಾರಂತಂದರೆ ಅಂತರ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತ ಅನುಕ್ರಿಯೆ ಪ್ರಕ್ರಿಯೆ ಇಲ್ಲಿ 4 ಆಪ್ಷನ್ಸ್ ಕೊಟ್ಟರು, ಅವೇ ರಿಪೀಟ್ ರಿಪೀಟ್ ಕೊಟ್ಟಾರೆ. ಅಂದರೆ ಇಲ್ಲಿ ಅಂತರ ಅಂತ ಎರಡು ಇಂಪಾರ್ಟೆಂಟ್ ನಮಗೆ ಗೊತ್ತಿರಬೇಕು, ಅವು ಎರಡರ ಮೀನಿಂಗ್ ಗೊತ್ತಾದರೆ ಇಲ್ಲಿ ಆನ್ಸರ್ ಬರ್ತದೆ. ಅವ್ರು ಏನು ಹೇಳ್ತಾರೆ ಅಂತಂದರೆ ಇಲ್ಲಿ ನಾವು ಸ್ವಂತ ಕಲಿಯುವುದಕ್ಕಿಂತ ಶಿಕ್ಷಕರು ಅಥವಾ ಸ್ನೇಹಿತರ, ಪಾಲಕರು, ಪೋಷಕರು, ಬಂಧುಗಳ ಸಹಕಾರವನ್ನು ಪಡೆದು ಅಥವಾ ನೆರವಿಲ್ಲದೆ ಕಲಿಯುವ ಇದು ವ್ಯತ್ಯಾಸ. ಇದಕ್ಕೆ ಏನಂತ ಕರಿತೀವಿ ಅಂದರೆ ಸಹಕಾರಿ ಕಲಿಕೆ ಅಂತ ಕರಿತೀವಿ. ಸೊ ಇಲ್ಲಿ ಬಂದುಬಿಟ್ಟು ಆಪ್ಷನ್ಸ್ ನಂಬರ್ 1 ಅಂತರ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತ ಅನುಕ್ರಿಯೆ ಪ್ರಕ್ರಿಯೆ. ಸೊ ಅಂತರ ಅಂತಂದ್ರೆ ಬೇರೆಯವರ ಸಹಾಯದಿಂದ ಕಲಿಯುವುದು, ಅಂತ ಅಂತಂದರೆ ಸ್ವತಃ ನಾವು ಕಲಿಯುವುದು. ಅಂದರೆ ಇಲ್ಲಿ ಯಾವ ರೀತಿ ಆಗಿರ್ತದೆ ಅಂತಂದರೆ ಅಂತರ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತ ಅನುಕ್ರಿಯೆ ಪ್ರಕ್ರಿಯೆ ಕಡೆಗೆ ಸಾಗ್ತದಂತಲೇ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ಸ್ ನಂಬರ್ 1 ಇಲ್ಲಿ ಸರಿಯಾದ ಉತ್ತರ. ಇಲ್ಲಿ ಏನು ಮೇನ್ ಗೊತ್ತಿರಬೇಕಂದ್ರೆ ಅಂತರ ಅಂದರೆ ಒಬ್ಬ ವ್ಯಕ್ತಿಯನ್ನು ನಡ್ಬರ್ಕ ಇನ್ನೊಬ್ಬರು ಜೊತೆ ಸಂಭಾಷಣೆ, ಅಂತ ಅಂತಂದರೆ ಓನ್ಲಿ ನಾವು ನಮ್ಮದು ಜ್ಞಾನವನ್ನು ಹೆಚ್ಚಿಸ್ಕೊಳ್ಳುವುದು. ನೆಕ್ಸ್ಟ್ ಬಂದು 74, ಕಲಿಕೆ ಎಂದರೆ ಸ್ವಾಧೀನ ಪಡೆದುಕೊಂಡು ಆಂತರಿಕ ಇಳಿಕ ಪ್ರಕ್ರಿಯೆ ಕಲಿಕೆಯ ವ್ಯಾಖ್ಯವನ್ನು ನೀಡಿದರು. ವಾಕ್ಯಗಳು ಸಹ ಇಲ್ಲಿ ಕೇಳ್ತಾರಂತಲೇ ಹೇಳ್ಬೋದು ಎಕ್ಸಾಮ್ನಲ್ಲಿ. ಕಲಿಕೆ ಎಂದರೆ ಸ್ವಾಧೀನ ಪಡೆದುಕೊಂಡ ಆತಂಕ ಅಂತ ಇದನ್ನು ಹೇಳಿದವರು ಯಾರು ಅಂತಂದರೆ ಈ ಒಂದು ವಾಕ್ಯವನ್ನು ಕೊಟ್ಟವರು ಆಪ್ಷನ್ಸ್ ನಂಬರ್ 4 ಗಾರ್ಡ್ನರ್ ಮರ್ಫಿ. ಸೊ ಇವ್ರು ಏನು ಮಾಡ್ತಾರಂದರೆ ಈ ವಾಕ್ಯವನ್ನು ಕೊಡಬೇಕು. ನೆಕ್ಸ್ಟ್ ಬಂದುಬಿಟ್ಟು 75, ಮಕ್ಕಳ ವಿಕಸನದಲ್ಲಿ ಅತ್ಯಂತ ಪ್ರಮುಖವಾದ ಚಿಹ್ನಾಧಾರಿತ ನಡವಳಿಕೆ. ಈ ಒಂದು ಮಕ್ಕಳ ವಿಕಾಸದಲ್ಲಿ ಯಾವುದು ಅತ್ಯಂತ ಚಿಹ್ನಾಧಾರಿತ, ಚಿಹ್ನೆಗಳ ಮೂಲಕ ನಡವಳಿಕೆ ತೋರಿಸುವುದು, ಯಾವುದೇನ ಆಂಗಿಕ ಸಂಜ್ಞೆಗಳನ್ನ, ಮಾತನಾಡುವಿಕೆ. ನೆಕ್ಸ್ಟ್ ಬಂದುಬಿಟ್ಟು ಅಶಾಬ್ದಿಕ ಚಿಹ್ನೆಗಳು ಮತ್ತು ಸಾಂಕೇತಿಕ ಪ್ರತಿನಿಧಿಸುವಿಕೆ. ಸೊ ಇಲ್ಲಿ ಚಿಹ್ನಾಧಾರಿತ ಅಂತಂದರೆ ಯಾವುದ್ರ ಮೂಲಕ ಮಕ್ಕಳ ವಿಕಸನದಲ್ಲಿ ಚಿಹ್ನಾಧಾರಿತ ನಡವಳಿಕೆ ಕಂಡು ಬರ್ತದೆ? ಈಗ ಸಂಜ್ಞೆಗಳು ಮಾಡೋದ್ರಿಂದ ಅವರ ನಡವಳಿಕೆ ಗೊತ್ತಾಗಂಗಿಲ್ಲ. ಮತ್ತು ಅಶಾಬ್ದಿಕ ಅಂತಂದರೆ ಶಬ್ದಗಳೇ ಇಲ್ಲದೇ ಬರೀ ಮುಖದ ಎಕ್ಸ್ಪ್ರೆಷನ್ ಕೊಟ್ಟಾಗೂ ಸಹ ನಮ್ಮದು ನಡವಳಿಕೆ ಗೊತ್ತಾಗಂಗಿಲ್ಲ. ಯಾವಾಗ ಗೊತ್ತಾಗ್ತದೆ ನಾವು ಹೆಂಗಿದ್ದೀವಿ ಎಂಬುದು? ಈ ಒಂದು ಮಾತನಾಡುವಿಕೆಯ ಮೂಲಕ. ಸೊ ಇಲ್ಲಿ ಈ ಒಂದು ಚಿಹ್ನಾಧಾರಿತ ನಡವಳಿಕೆ ತಿಳಿತದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು 76th. ಇಲ್ಲಿ ನೋಡ್ರಿ, ಬಹು ಆಯ್ಕೆಯ ಪ್ರಶ್ನೆಗಳನ್ನು ರಚಿಸುವಾಗ ಕೆಳಕಂಡ ಯಾವ ಅಂಶಗಳನ್ನು ಗಮನದಲ್ಲಿ ಇಡಬೇಕು? ಬಹು ಆಯ್ಕೆ ಅಂತಂದ್ರೆ, ಬಹು ಆಯ್ಕೆ ಪ್ರಶ್ನೆಗಳು ಅಂತಂದ್ರೆ ಗೊತ್ತಿರ್ತದೆ. ಒಂದು ಕ್ವಶನ್ ಬಂದು ನಾಲ್ಕು ಆಪ್ಷನ್ಸ್. ಈಗ ಹ್ಯಾಂಗೆ ಯಾವ ರೀತಿಯಾಗಿ ಟಿಇಟಿ ಇರ್ತದಲ್ಲ, ಅದೇ ರೀತಿ ಮಕ್ಕಳಿಗೆ ನಾವು ತೆಗೆದುಕೊಂಡಾಗ ಇಲ್ಲಿ ನಾಲ್ಕು ಅಂಶಗಳಲ್ಲಿ ಯಾವ ಅಂಶಗಳು ನಾವು ಗಮನದಲ್ಲಿ ಇಡಬೇಕು? ಪ್ರಶ್ನೆ ಸಮಂಜಸವಾಗಿರಬೇಕು, ಪ್ರಶ್ನೆ ಹೆಚ್ಚು ಭೇದ ಗ್ರಹಣ ಶಕ್ತಿಯನ್ನು ಹೊಂದಿರಬೇಕು, ಪರ್ಯಾಯಗಳು ಏಕರೂಪವಾಗಿರಬೇಕು ಮತ್ತು ಪರ್ಯಾಯಗಳು ವಿವಿಧ ಸ್ವರೂಪ ಹೊಂದಿರಬೇಕು. ಸೊ ಇಲ್ಲಿ ಈ ಒಂದು ಬಹು ಆಯ್ಕೆ ಪ್ರಶ್ನೆ ರಚಿಸುವಾಗ ಏನು ಮಾಡ್ತೀವಿ? ಸೊ ಅಲ್ಲಿ ನಮ್ಗೆ ಸಮಂಜ ಅನ್ನಿಸ್ಬೇಕು. ಅದು ನಾವು ಎಷ್ಟೇ ಸರಿ ನಾವು ಅದನ್ನು ಏನಂತಂದ್ರೆ ನೋಡಿದಾಗ ಅದು ಕರೆಕ್ಟ್ ಅನ್ನಿಸ್ಬೇಕು. ಸೊ ಹಾಗಾಗಿ ಆಪ್ಷನ್ಸ್ ನಂಬರ್ ಎ ಕರೆಕ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಪ್ರಶ್ನೆ ಹೆಚ್ಚು ಭೇದಗ್ರಹಣ ಶಕ್ತಿಯನ್ನು ಹೊಂದಿರಬೇಕು. ಸೊ ಬಿ ಸಹ ಸರಿಯಾದ ಉತ್ತರ. ಸಿ ಪರ್ಯಾಯಗಳು ಏಕರೂಪವಾಗಿರಬೇಕು. ಸೊ ಹಾಗಾಗಿ ಆಪ್ಷನ್ಸ್ ನಂಬರ್ ಡಿ ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟು, ಒಬ್ಬ ವ್ಯಕ್ತಿಯು ಏನೆಲ್ಲ ಆಗಬಹುದಾದ ಸಾಮರ್ಥ್ಯ ಹೊಂದಿದ್ದಾರೋ ಅದೆಲ್ಲ ಆಗುವಂತಹ ಅಪೇಕ್ಷೆ ಮತ್ತು ತನ್ನ ಅಂತಸ್ತ್ವವನ್ನು ಮನಗಾಣುವ ಅವಶ್ಯಕತೆ. ಇಲ್ಲಿ ಅದರ ಮೂಲಕ ತನ್ನ ಮನಗಣನೆಯನ್ನು ಕಾಣ್ತಾನಂತಂದರೆ ಪೂರ್ವ ಸಾಂಪ್ರದಾಯಿಕ ನೈತಿಕತೆ ಹಂತ, ಸಾಂಪ್ರದಾಯಬದ್ಧ ನೈತಿಕತೆ ಹಂತ, ಸಾರಿ, ಮನೋವೈಜ್ಞಾನಿಕ ಅವಶ್ಯಕತೆ, ಗೌರವ ಅವಶ್ಯಕತೆ, ಸಂಜ್ಞಾತ್ಮಕ ಅವಶ್ಯಕತೆ ಮತ್ತು ಸ್ವಯಥಾರ್ಥೀಕರಣ ಅವಶ್ಯಕತೆ. ಸೊ ಇಲ್ಲಿ ವ್ಯಕ್ತಿಯು ತನಗೆ ಏನೆಲ್ಲ ಸಾಮರ್ಥ್ಯ ಹೊಂದಿನ ಅಂತ ತಿಳ್ಕೊಳಕ ಸ್ವಯಥಾರ್ಥೀಕರಣದ ಅವಶ್ಯಕತೆ ಇರಬೇಕು. ನೆಕ್ಸ್ಟು, ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತವೆ. ಇದು ಬಂದು ನೈತಿಕ ವಿಕಾಸವನ್ನು ಯಾರು ಕಂಡು ಹಿಡ್ದಾರಂತಂದರೆ ಕೋಲ್ಬರ್ಗ್ ಅವರು. ಈ ಒಂದು ಅದರಲ್ಲಿ ಈ ಒಂದು ಹಂತಗಳು ಬರ್ತಾವೆ. ಇದರಲ್ಲಿ ನೈತಿಕ ತೀರ್ಪು ಯಾವ ಯಾವ ಒಂದು ಹಂತದಲ್ಲಿ ತೆಗೆದುಕೊಳ್ತಾರೆ ಅಂತಂದರೆ ಇಲ್ಲಿ ಆಪ್ಷನ್ಸ್ ನಂಬರ್ 2 ಸಾಂಪ್ರದಾಯಿಕ ನೈತಿಕ ಹಂತದಲ್ಲಿ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಮಗುವಿನ ನೈತಿಕ ತೀರ್ಪುಗಳು ತೆಗೆದುಕೊಳ್ತಾನಂತಲೇ ಹೇಳ್ಬೋದು.
ನೆಕ್ಸ್ಟ್ 79, ವಿದ್ಯಾರ್ಥಿಗಳ ಕಲಿಕೆಯ ಬಲಗಳು ಮತ್ತು ದೌರ್ಬಲ್ಯಗಳನ್ನು ಈ ಪರೀಕ್ಷೆಯ ಮೂಲಕ ಉತ್ತಮವಾಗಿ ಪತ್ತೆ ಹಚ್ಚಬಹುದು. ಸೊ ಇಲ್ಲಿ ವಿದ್ಯಾರ್ಥಿಗಳ ದೌರ್ಬಲ್ಯ ಮತ್ತು ಬಲ ಅಂತ ಬಂದಾಗ ನಾವು ಕಂಪಲ್ಸರಿಯಾಗಿ ನೈದಾನಿಕ ಪರೀಕ್ಷೆನೇ ಹಾಕಬೇಕು. ಯಾಕಂದರೆ ಮಕ್ಕಳಿಗೆ ಯಾವ ಒಂದು ಮಕ್ಕಳಲ್ಲಿ ದೌರ್ಬಲ್ಯ ಮತ್ತು ನ್ಯೂನತೆಯನ್ನು ನೋಡ್ತೀವಲ್ಲ, ಸೊ ಅದೇ ಏನಂತ ಕರೀತಾರೆ, ನೈದಾನಿಕ ಪರೀಕ್ಷೆ ಅಂತಲೇ ಕರೀತಾರೆ. ನೆಕ್ಸ್ಟ್ ಬಂದು 81 80, ಕೆಳಗಿನ ಯಾವ ಗುಂಪು ಬಹುವಿಧ ಬುದ್ಧಿಶಕ್ತಿಯ ವಿಧಗಳಾಗಿವೆ? ಇಲ್ಲಿ ಬಹುವಿಧ ಬುದ್ಧಿಶಕ್ತಿ ಯಾರು ಕಂಡು ಹಿಡಿದ್ರು ಮತ್ತು ಅದರಲ್ಲಿರುವ ವಿಧಗಳು ಯಾವುವು ಅಂತ ಕಂಪಲ್ಸರಿ ಕೇಳ್ತಾರೆ. ಸೊ ಇಲ್ಲಿ ಇದು ಈ ಒಂದು ಬಹುವಿಧ ಬುದ್ಧಿಶಕ್ತಿಯನ್ನು ಯಾರು ಸೂಚನೆ ಮಾಡಿದಾರೆ ಅಂದರೆ ಗಾರ್ಡ್ನರ್ ಅವರು. ಈ ಗಾರ್ಡ್ನರ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಏನಂತಂದರೆ ಗೌರ್ಮೆಂಟ್ ಕೀ ಆನ್ಸರ್ ಪ್ರಕಾರ ಇಲ್ಲಿ ಆಪ್ಷನ್ಸ್ ನಂಬರು 3 ಮತ್ತು 4 ಏನು ಕೊಟ್ಟು ಆನ್ಸರ್ ಕರೆಕ್ಟ್ ಅಂತ ಕೊಟ್ಟರೆ. ಯಾವ್ದು, 3 ಅಥವಾ 4 ಅಂದರೆ ಎರಡರಲ್ಲಿ ಏನೇನವ? ಅವಕಾಶ, ಸಂಗೀತ, ಸ್ನಾಯು ಸಂವೇದಿ, ತಾರ್ಕಿಕ, ಗಣಿತೀಯ, ಭಾಷಾಶಾಸ್ತ್ರ. ಹೆಚ್ಚಾಗಿ ಫೋರ್ತ್ ಒನ್ನೇ ಕರೆಕ್ಟ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಏನಂತ ಕೊಟ್ಟಾರ? 3 ಅಥವಾ 4 ಅಂತ ಕೊಟ್ಟಾರ. ನೆಕ್ಸ್ಟ್ ಬಂದು ಮಗುವಿನ ವಿಕಸನದ ಮೇಲೆ ಪರಿಣಾಮ ಆಟಗಳ ನಿಯಮಗಳು ಹಾಗೂ ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇವರಿಂದ ಕಲಿಯುತ್ತಾರೆ. ಸೊ ಆಟಗಳು ಅಂತಂದು ಬಂದಾಗ ಎಲ್ಲಿ ಹೆಚ್ಚು ಮಕ್ಕಳು ಅವ್ರು ಪರಿಣಾಮಕಾರಿಯಾಗಿರ್ತಾರೆ? ಫ್ರೆಂಡ್ಸ್ ಜೋಡಿನೇ. ಸೊ ಹೆಚ್ಚು ಅವ್ರಿಗೆ ಏನಂತ ಕರಿತೀವಿ? ಸಮವಯಸ್ಕರು. ಮಗುವಿನ ವಿಕಸನದ ಮೇಲೆ ಪರಿಣಾಮ ಬೀರುವ ನಿರ್ದಿಷ್ಟ ವಿಕಸನಾತ್ಮಕ ಅಸ್ವಸ್ಥತೆ ಏನು ಪರಿಣಾಮ ಬೀರ್ತದೆ ಮಗುವಿನ ಮ್ಯಾಗ ಅಂತಂದರೆ, so options number 3 ADHD. So ಈ ADHD ಸಹ ಒಂದ್ಸರಿ ವಿಸ್ತೃತ ರೂಪ ಕೊಟ್ಟಿದ್ದಾರೆ TETಯಲ್ಲಿ. ADHD full form ಏನಂತಂದರೆ attention deficit hyper activity disorder. So ಒಂದ್ಸರಿ ಬರ್ಕೋರಿ, attention deficit or hyper activity disorder, ಇದು ADHDಯ ಫುಲ್ ಫಾರ್ಮ್. ನೆಕ್ಸ್ಟು ಶಾಲಾವಧಿ ಅಥವಾ ಸ್ಥಳಕ್ಕೆ ಸಂಬಂಧಿಸಿದಂತೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಅಂಶಗಳು ಒಂದಕ್ಕೊಂದು ಸಂಯೋಜನೆಗೊಂಡಿದ್ದರೆ ಒಂದು ಅಂಶದ ಸ್ಮರಿಸಿಕೊಳ್ಳುವಿಕೆ ಇನ್ನೊಂದು ಅಂಶವನ್ನು ಸ್ಮರಿಸಿಕೊಳ್ಳಲು ಅನುಕೂಲಿಸುತ್ತದೆ. ಇದು ಈಗ ಎಲ್ಲಿಗಾದ್ರೂ ನಾವು ಕಾಲ, ಸ್ಥಳ ಮತ್ತು ಒಂದಕ್ಕಿಂತ ಹೆಚ್ಚು ಅಂಶಗಳು ಬಂದವು ಅಂತಂದರೆ ಇಲ್ಲಿ ನಮ್ಗೆ ಆನ್ಸರ್ ಏನು ಬರಬೇಕು ಅಂತಂದರೆ ಸಾಮೀಪ್ಯತೆಯ ನಿಯಮ, ಆಪ್ಷನ್ಸ್ ನಂಬರ್ 2. ಅಂದರೆ ಇಲ್ಲಿ ಕಾಲ, ಸ್ಥಳ ಮತ್ತು ಒಂದಕ್ಕಿಂತ ಹೆಚ್ಚು ಅಂಶಗಳು ಬಂದರೆ ಅದಕ್ಕೆ ಏನಂತೀವಿ ಅಂದರೆ ಸಾಮೀಪ್ಯತೆಯ ನಿಯಮ ಅಂತ ಹೇಳ್ಬೋದು. ಮತ್ತು ಅಥವಾ ಇಲ್ಲಿ ಸಮೀಪತೆ ಮತ್ತು ಸಮರೂಪತೆ ಅಂತ ಆನ್ಸರ್ ಅವಲ್ಲ. ಸೊ ಇಲ್ಲಿ ಸಮೀಪತೆ ಕರೆಕ್ಟ್ ಆನ್ಸರ್. 84th ನೋಡ್ರಿ, ಈ ಕೆಳಗಿನ ಕಾರ್ಯಗಳನ್ನು ನಿರ್ವಹಿಸಲು ಒಬ್ಬ ವ್ಯಕ್ತಿಯು ಹೊಂದಿರುವ ಸಾಮರ್ಥ್ಯಕ್ಕೆ ಅನುಪಾತಗುಣವಾಗಿ ಅವನ ಬುದ್ಧಿಶಕ್ತಿ ಇರುತ್ತದೆ.
ಅಂತಂದರೆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಂತಂದರೆ ಇದಕ್ಕೆ ಆನ್ಸರ್ ಬಂದುಬಿಟ್ಟು ಫೋರ್ತ್ ಒನ್, ಅಮೂರ್ತ ಆಲೋಚನೆ. ನೆಕ್ಸ್ಟು, ಇತರರೊಂದಿಗೆ ಸಂಪರ್ಕಕ್ಕೆ ಬರುವ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ವರ್ತನೆಯಲ್ಲೂ ಆಗುವ ಮಾರ್ಪಾಟಿನ ಪ್ರಕ್ರಿಯೆಗೆ ಏನಂತ ಕರಿತೀವಿ? ಈಗ ಇನ್ನೊಬ್ಬರ ಜೊತೆ ಸಂಪರ್ಕ ಹೊಂದಿವಂದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು? ಸಾಮಾಜೀಕರಣ ಅಂತೇಳಿ ಕರಿತೀವಿ. Next, IOWS Schools of American Education Psychologist ಸಂಸ್ಥೆಯು ನಡೆಸಿದ ಅಧ್ಯಯನದ ಪ್ರಕಾರ ಒಬ್ಬರ ಜೀವನದ ವಿನ್ಯಾಸವನ್ನು ರೂಪಿಸುವಲ್ಲಿ ನಿರ್ಧಾರಿತ ಪಾತ್ರವನ್ನು ವಹಿಸುವ ಅಂಶಗಳೆಂದರೆ? ಸೊ ಇಲ್ಲಿ ಇವ್ರು ಏನು ಹೇಳ್ಯಾರ, ಈ ಒಂದು ಸ್ಕೂಲ್ ಆಫ್ ಎಜುಕೇಷನ್ ಸೊಸೈಟಿಯವರು ಈಗ ಒಬ್ಬರ ಜೀವನದಾಗ ವಿನ್ಯಾಸಗಳು ಆಗಬೇಕಿತ್ತಂದ್ರೆ ಏನು ಇಂಪಾರ್ಟೆಂಟು ಅಂತಂತಂದರೆ ಇವ್ರು ಏನು ಹೇಳ್ತಾರೆ, ಪರಿಸರ ಅತ್ಯಂತ ಮಹತ್ವ ಅಂತೇಳಿ ಇವರು ಹೇಳ್ತಾರೆ. ನೆಕ್ಸ್ಟು 87, ಅದುಮಿಟ್ಟ ಭಾವನೆಗಳನ್ನು ಹೊರಹಾಕುವುದು ಅವಶ್ಯಕವಾಗಿರುವುದು. ಯಾವ್ದು ಬರ್ತಾ ಆಪ್ಷನ್ಸ್ ಅಂದರೆ ಜೀವಿಯ ಸ್ವಾಸ್ಥ್ಯಕ್ಕಾಗಿ. ಜೀವಿಯ ಸ್ವಾಸ್ಥ್ಯಕ್ಕಾಗಿ ಕರೆಕ್ಟ್ ಆಪ್ಷನ್ಸ್. ನೆಕ್ಸ್ಟು, ಮಾದರಿಯನ್ನು ಪ್ರಸ್ತುತಪಡಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ ಕ್ರಿಯೆಯಲ್ಲಿ ಹೆಚ್ಚು ಸ್ವತಂತ್ರ ಆಗುತ್ತಾ ಹೋದಂತೆ ಕ್ರಮೇಣವಾಗಿ ಹಿಂಪಡೆದುಕೊಳ್ಳುವ ತಾತ್ಕಾಲಿಕ ಮಾರ್ಗದರ್ಶನದ ರೂಪವನ್ನು ಹೀಗೆಂದು ಕರೆಯುವರು ಅಂತ ಕೇಳ್ಯಾರ. ಸೊ ಇದು ಬಂದ್ಬಿಟ್ಟು ಯಾವ ಒಂದು ಥಿಯರಿ ಮೇಲೆ ಕೇಳ್ಯಾರ ಅಂತಂದರೆ ಇದು ಒಂದು ಸ್ಕ್ಯಾಫೋಲ್ಡಿಂಗ್ ಅಂತಂದರೆ ಇದು ವೈಗೋಟ್ಸ್ಕಿ ಅವ್ರ ಮೇಲೆ ಕೇಳ್ಯಾರ. ಅಂತಂದರೆ ಇದು ವೈಗೋಟ್ಸ್ಕಿ ಮೇಲೆ ಕಂಪಲ್ಸರಿ 2-3 ಮಾರ್ಕ್ಸಿಂದ ಕೇಳ್ತಾರೆ. ಸ್ಕ್ಯಾಫೋಲ್ಡಿಂಗ್ ಅಂತಂದರೆ ಇತರರ ಸಹಾಯವನ್ನು ತೆಗೆದುಕೊಂಡು ಕಲಿಯುವ ಪ್ರಕ್ರಿಯೆಗೆ ಅಂತೇಳಿ ನಾವು ಹೇಳ್ತೀವಿ. ಸೊ ಹಾಗಾಗಿ ಆಪ್ಷನ್ಸ್ ನಂಬರ್ 2 ಸರಿಯಾದ ಉತ್ತರ. ನೆಕ್ಸ್ಟು 89, ಟಾರೆನ್ಸ್ರವರ ಪ್ರಕಾರ ಸೃಜನಶೀಲ ಆಲೋಚನೆಯನ್ನು ಉದ್ದೀಪನಗೊಳಿಸುವ ತತ್ವಗಳಲ್ಲಿ ಒಂದು. ಸೊ ಸೃಜನಶೀಲತೆಯನ್ನು ಪರಿಚಯಿಸಿದವರು ಟಾರೆನ್ಸ್ರವರು. ಸೊ ಇವರನ್ನು ಉದ್ದೀಪನಗೊಳಿಸುವ ತತ್ವಗಳಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಒಮ್ಮುಖ ಆಲೋಚನೆಗಳಿಗೆ ಅವಕಾಶ ಕಲ್ಪಿಸುವುದು. ಅಂದರೆ ಒಮ್ಮುಖ ಅಂತಂದರೆ ಹೊಸ ಹೊಸ ಸೃಜನಾತ್ಮಕಗಳಿಗೆ ನಾವು ಏನು ಮಾಡಬೇಕು ಅವರಿಗೆ ಮಕ್ಕಳಿಗೆ ಅಂತಂದರೆ ಹೆಚ್ಚು ಹೆಚ್ಚು ಅವಕಾಶ ಕಲ್ಪಿಸಿಕೊಡುವುದು. Next last one 90, Jerome Bruner ಅವರ ಪ್ರಕಾರ ಮಕ್ಕಳಲ್ಲಿನ ಕಲಿಕಾ ಪ್ರಕ್ರಿಯೆಯು ಕ್ರಮೇಣವಾಗಿ ಈ ಮೂರು ಹಂತಗಳನ್ನು ಅನುಸರಿಸುತ್ತೆ. ಸೊ ಬ್ರೂನರ್ ಮೇಲೂ ಸಹ ಕಂಪಲ್ಸರಿ ಕ್ವಶನ್ಸ್ ಬರ್ತದೆ. ಸೊ ಅವರ ಪ್ರಕಾರ ಇಲ್ಲಿ ಹಂತಗಳು ಕೊಟ್ಟಾರ, ಬಟ್ ಆ ಹಂತಗಳನ್ನು ಕ್ರಮಾನುವಾಗಿ ಬರೆದಾಗ ಆಪ್ಷನ್ಸ್ ನಂಬರ್ 2 ಕರೆಕ್ಟ್ ಸರಿಯಾದ ಉತ್ತರ. ಚಟುವಟಿಕೆ ಬಿಂಬ ಕ್ರಿಯೆ, ಚಟುವಟಿಕೆ ಬಿಂಬ ಸಾಂಕೇತಿಕ ಇಲ್ಲಿ ಸರಿಯಾದ ಉತ್ತರ. ಫಸ್ಟ್ ಏನು ಹೇಳ್ಬೇಕು, ಚಟುವಟಿಕೆ ಆಧಾರಿತ ಬಿಂಬ ಮತ್ತು ಸಂಕೇತ. ಸೊ ಈ ಒಂದು ತರಗತಿ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.